ಲಕ್ಕವಳ್ಳಿ ಶ್ರೀಕೋಟೆ ಮಾರಿಕಾಂಬೆ ಜಾತ್ರೆ ಸಡಗರ ಇಂದು ದೃಷ್ಟಿಬೊಟ್ಟು ಇಡುವ ಕಾರ್ಯಕ್ರಮ. ಎಲ್ಲ ಧಾರ್ಮಿಕ ಜನಾಂಗದವರು ಸೇರಿ ರಾಜ್ಯದ ಎರಡನೇ ಅತಿದೊಡ್ಡ ಜಾತ್ರೆ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಲಕ್ಕವಳ್ಳಿ ಶ್ರೀಕೋಟೆ ಮಾರಿಕಾಂಬೆ ದೇವಿ ಜಾತ್ರಾ ಮಹೋತ್ಸವ ಅದ್ಧೂರಿಯಾಗಿ ನೆರವೇರಿಸಲಾಯಿತು. ವರದಿಗಾರ ರವಿ ನಾಯಕ್ ಎಸ್ಎಚ್, RD news, Shivamogga.
ನಮಸ್ಕಾರ, ನನ್ನ ಹೆಸರು ಲಲಿತ್ ಕುಮಾರ್ ಅಂತೇಳಿ. ನಾವು ಇದೇ ಗ್ರಾಮದಲ್ಲಿ ಹುಟ್ಟಿ ಬೆಳೆದು ಈಗ ನನಗೆ 51 ವರ್ಷ. ನಾನು ತಿಳಿದಿರೋ ಪ್ರಕಾರ ಈ ಒಂದು ಕೋಟೆ ಮಾರಿಕಾಂಬ ಜಾತ್ರೆಯನ್ನು ತುಂಬ ಅದ್ಧೂರವಾಗಿ, ತುಂಬ ಅದ್ಧೂರವಾಗಿ, ಅಂದರೆ ನಾನು ನೋಡಿರೋ ಪ್ರಕಾರ ಎಷ್ಟೋ ಮಾರಿ ಜಾತ್ರೆಗಳು ನೋಡಿದ್ದೀನಿ. ಆದರೆ ನಮ್ಮೂರಿನ ಜಾತ್ರೆ ತುಂಬ ವಿಶೇಷವಾಗಿದೆ. ಕಾರಣ, ಇದು ನಮ್ಮ ದೃಷ್ಟಿಬಟ್ಟಿನ ಕಾರ್ಯಕ್ರಮ ತುಂಬ ಅದ್ಧೂರವಾಗಿದೆ. ಈ ಒಂದು ದೃಷ್ಟಿಬಟ್ಟಿ ಕಾರ್ಯಕ್ರಮ ಎಲ್ಲೂ ನಡೆಯಲ್ಲ, ಎಲ್ಲ ಮಾರಿ ಜಾತ್ರೆಯಲ್ಲೂ ನಡೆಯಲ್ಲ. ಆಮೇಲೆ ಎಲ್ಲೇ ಜಾತ್ರೆಗಳಾದ್ರೂ 3 ದಿನ 4 ದಿನ ಅಮ್ಮನ ಇಟ್ಬಿಟ್ಟು ಪೂಜೆ ಮಾಡ್ತಾರೆ. ಆದರೆ ನಮ್ಮೂರಿನಲ್ಲಿ ಇವತ್ತೊಂದೇ ದಿನ, ಇವತ್ತೊಂದೇ ದಿನ ದೃಷ್ಟಿ ಬಟ್ಟು ಕಾರ್ಯಕ್ರಮ ಮುಗಿಸ್ಕೊಂಡು ಮಾರನೇ ದಿನ ಬೆಳಿಗ್ಗೆ ಅಮ್ಮನ ಅಮ್ಮನ ಗುಡಿಗೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿಗೆ ಹೋದ್ಮೇಲೆ ಫಸ್ಟ್ ಎಡೆ, ಅದು ನಮ್ಮ ಮಂತಾನದ ಎಡೆ. ನಾವು ಬೆಳಗ್ಗೆನೆ ಎದ್ದು 5 ಗಂಟೆಗೆ ಹೋಳಿಗೆ ತುಪ್ಪದ ಎಡೆ ಆದಮೇಲೆ ಮುಂದಿನ ಕಾರ್ಯಕ್ರಮವನ್ನು ಆಚರಿಸುತ್ತೇವೆ. ಇದು ಇವತ್ತಿನಿಂದಲ್ಲ, ತಲತಲಾಂತರದಿಂದ ಆಚರಿಸಿ ಬಂದಿದೆ. ಇದೇ ಪ್ರಕಾರ ಹಿಂದೆ ಹೇಳಿದಂಥ ವ್ಯಕ್ತಿಗಳು ಇದು.
ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ಈ ಲಕ್ಕವಳ್ಳಿ ಗ್ರಾಮದಲ್ಲಿ ನಡೀತಿರೋ ಇತಿಹಾಸದಲ್ಲಿ ಒಂದು ವಿಶಿಷ್ಟಪೂರ್ಣವಾಗಿ ನಡೀತಿರುವ ಕೋಟೆ ಶ್ರೀ ಕೋಟೆ ಮಾರಿಕಾಂಬೆ ಜಾತ್ರೆ ಇದು. ಪ್ರತಿ 3 ವರ್ಷ ನಡೀತಿರುವಂಥ ಈ ಜಾತ್ರೆಯಲ್ಲಿ ಲಕ್ಷಾಂತರ ಮಂದಿ ಜಾತ್ರೆಯಲ್ಲಿ ಭಾಗವಹಿಸ್ತಾರೆ. ಇದು ವಿಶಿಷ್ಟ ಅಂದರೆ ಒಂದು ತಿಂಗಳಲ್ಲಿ, 3 ವರ್ಷದಲ್ಲಿ ಒಂದು ತಿಂಗಳ ನಂತರ ಒಂದು ತಿಂಗಳವರೆಗೂ ನಡೆಯುತ್ತೆ ಜಾತ್ರೆ ಇದು. ಎಲ್ಲ ಈ ಗ್ರಾಮದಲ್ಲಿರುವ 24 ಕೋಮು ಎಲ್ಲರಿಗೂ ಪ್ರಾತಿನಿಧ್ಯ ಕೊಟ್ಟು ಅವರಿಗೆ ಪ್ರತಿ ಜಾತ್ರೆಯಲ್ಲೂ ಅವರು ಭಾಗವಹಿಸ್ತಾರೆ. ಪ್ರತಿ ಅವರು ಜಾತ್ರೆಯೂ ಅವರು ಆಯೋಜಿಸ್ತಾರೆ. ಲಕ್ಷಾಂತರದಲ್ಲಿ ಈ ಜಾತ್ರೆ ಭಾಗವಹಿಸ್ತಾರೆ. ಅದೇ ರೀತಿ ಈ ದಿನ ಅಂತಕಡಂಬ ಜಾತ್ರೆ ಒಂದು ಅದು ಸಹ ಒಂದು ದೊಡ್ಡ ಜಾತ್ರೆ ಅದು. ಅದರ ನಂತರ 8 ಅಂತರಕಡಂಬ ಜಾತ್ರೆ ಆದ್ರೆ 8 ದಿನಕ್ಕೆ ಈ ಜಾತ್ರೆ ನಡೆಯುತ್ತೆ. ಅಂತರಕಡಂಬ ಜಾತ್ರೆ ವಿಶೇಷ ಏನಂದರೆ, ನಾವು ಏನು ಬೋವಿ ಜನಾಂಗದ ಒಂದು ಕಾಡಿನಿಂದ ದೃಷ್ಟಿ ಭೂತಿಗೋಸ್ಕರ ಮರ ತರ್ತೀವೋ ಅದು ಆ ಕೆತ್ತನಾಯಿಗೆ ಅಂತ ಬಂದಾಗ ದೃಷ್ಟಿ ಒಂದು ಇದಾಗುತ್ತೆ.
ಸ್ವಲ್ಪ ಮೈಕ್ ಡೌನ್ ಕೆಳಗೆ ಮಾಡ್ಕೊಳ್ಳಿ. ರವೀಣ, ಚೂರು ಮೈಕ್ ಕೆಳಗಣ. ಹಾಂ.
ಅದು ಜಾತ್ರೆ ಆದ ತಕ್ಷಣ ಒಂದು ವಾರದ ನಂತರ ನಮ್ಮ ದೊಡ್ಡಮ್ಮನ ಜಾತ್ರೆ ನಡೆಯುತ್ತೆ. ಇವತ್ತು ಒಂದು ವಿಶೇಷ ಅಂದರೆ ಒಂದು ಈ ಕಾರ್ಯಕ್ರಮ, ಈ ದೃಷ್ಟಿಪಟ್ಟು ಕಾರ್ಯಕ್ರಮ, ಅಮ್ಮನವರಿಗೆ ಒಂದು ದೃಷ್ಟಿ ತೆಗೆಯ ಕಾರ್ಯಕ್ರಮದಲ್ಲಿ ಅಮ್ಮನವರ ಈ ದೃಷ್ಟಿ ಕಾರ್ಯಕ್ರಮದಲ್ಲಿ ನಾವು ನೇರವಾಗಿ ಒಂದು ದೃಷ್ಟಿ ತೆಗೆಯಲ್ಲ, ಪರೋಕ್ಷವಾಗಿ ಅಂದರೆ ಹಿಂಬಾಲ್ ಕರಣಿ ಮೂಲಕ ಹಿಂಬಾಲಕ ಹಣೆಗೆ ತಿಲಕ ಇಟ್ಟಾಗ ಒಂದು 50 ಮೀಟರ್ವರೆಗೆ ಒಂದು.